ರೀ ರೀ ಹೇಳ್ರಿ ಮ್ಯಾಲೆ. ಅಲ್ರಿ, ದಿನ ಒಂದ್ ಆಟ ಹಚ್ಚಿರಿ ನೀವು? ದಿನಾನ ಫ್ರಿಜ್ ತಗೊಂಬರ್ತೀನಿ ಫ್ರಿಜ್ ತಗೊಂಬರ್ತೀನಿ ಅಂತಂದ್ ಹೇಳಿ ಹೊರಗ್ ಹೋಗಿರಿ, ಫ್ರಿಜ್ ತರಂಗಿಲ್ಲ ಏನಿಲ್ರಿ. ಇವತ್ ಏನಾರ ಯಾಕಾಗ್ಲಿ ನೀವು ಫ್ರಿಜ್ ತಗೊಂಡ ಬರ್ಬೇಕು ನೋಡ್ರಿ ಮನೆಗೆ. ಹೇಳ್ರಿ ಲಘು ಹೇಳ್ರಿ ನೀವು ಮ್ಯಾಲೆ.
ಏ ಏನಾಗತ್ತೆ ನಿನಗ ಮುಂಜಾನೆ ಮುಂಜಾನೆ ಸ್ವಲ್ಪ ಹೊತ್ತ ಮಕ್ಕಳ ಬಿಡಂಗಿಲ್ಲ ನೀನ.
ಏನ ಮಕ್ಕಳಾಗ ಬಡ್ಕೊಂತೀರಿ ನೀವ? ಲಘು ಲಘು ಎದ್ದ ಹಲ್ತಿಕ್ಕಿ ಮಕ್ಕ ತಕೊಂಡ್ ಹೋಗಿ ನನ್ಗ ಹೊಸ ಫ್ರಿಜ್ ತಗೊಂಡ್ ಹೋಗ್ರಿ ನೀವ. ಇವತ್ತ ಫ್ರಿಜ್ ತಗೊಂಬರ್ಲಿಲ್ಲ ಅಂದ್ರ ಐತ್ರಿ ನಿಮಗ.
ಏ ಏನಪ್ಪಾ ಹಾಕಿದೆ ಕಿರಿಕಿರಿ ಮುಂಜಾನೆ ಮುಂಜಾನೆ.
ಅಲ್ಲ ಐತ್ ನೋಡ್ರಿ ಕೋಲ್ಗೇಟು ಬ್ರಷ್, ಹಲ್ ತಿಕ್ಕಿ ಮಕ್ಕ ತಕೊಂಡ್ ಹೋಗ್ರಿ ನೀವು ಲಘು ಲಘು.
ಹಾ ಹೊಂಟೇನಿ ಹೊಂಟೇನಿ, ಸ್ವಲ್ಪ ಸಮಾಧಾನ ಮಾಡ. ಏನ್ ಹಚ್ಚಿ ಬಿಡ್ತಾಳೆ ಬೆಳಗ್ಗೆ ಬೆಳಗ್ಗೆ ಅದು ಕಿರಿಕಿರಿ. ಏನಪ್ಪಾ ಏನ್ ಹಚ್ಚಿ ಬಿಟ್ಟಾಳ ನನ್ನ ಹೆಂಡತಿ, ಫ್ರಿಜ್ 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 ಅಂತೇಳಿ. ಆಯ್ತು ನಾನು ಹೋಗಿ ಬರ್ತೇನಿ.
ಅಂತೂ ಇಂತೂ ನನ್ ಗಂಡಗ ಬೈದ್ ಬೈದ್ ಹೊಸ ಫ್ರಿಜ್ ತೊಗೊಂಬರಕ ಹೇಳಿದೆ. ಗೀತಾ ಗೀತಾ ಏನ್ ಮಾಡಕತ್ತಿ? ಅಲ್ಲ ನಿನ್ ಗಂಡ ಯಾಕ ಸಿಟ್ಟಾಗಿ ಹೋದ? ಇಬ್ರು ಕೂಡ ಜಗಳ ಮಾಡಿರ ಮನ್ಯಾಗ? ಇವ ಸಿಟ್ಟಿಲ್ಲ ಏನಿಲ್ಲ ಬಿಡ. ಅಲ್ಲ ನನ್ ಗಂಡಗ ನಾನು ಒಂದ್ ವಾರ ಅಂತ ಹೇಳಕತ್ತಿ, ಹೊಸ ಫ್ರಿಜ್ ತಗೊಂಬರ್ರಿ ಹೊಸ ಫ್ರಿಜ್ ತಗೊಂಬರ್ರಿ ಅಂತಂದ್ ಹೇಳಿ. ದಿನಾನು ತರ್ತೀನಿ ಅಂತಂದ್ ಹೇಳಿ ಹೊರಗ್ ಹೋಗಾರ, ತರ್ಲಿಲ್ಲ ಮತ್ತೆ ಮನಿಗ್ ಬರ್ತಾರ. ಅದಕ್ಕ ಇವತ್ ನಾನು ಬರೋಬ್ಬರಿ ಬೈದ್ ಕಳ್ಸೀನಿ ಹೊಸ ಫ್ರಿಜ್ ತಗೊಂಬೋಗ ಅಂತಂದ್ ಹೇಳಿ. ಅದಕ್ಕ ಸಿಟ್ಟು ಮಾಡ್ಕೊಂಡ್ ಹೋಗ್ಯಾನ. ಏನ ಏನ ನಿನ್ ಗಂಡ ಹೊಸ ಫ್ರಿಜ್ ತೊಂಬರಕ್ ಹೋಗ್ಯಾನ? ಖರೇನಾ? ಹೇ ನೀ ಸುಳ್ಳ ಹೇಳ್ತೆ ಬಿಡ. ಹೌದಾ ಖರೇನಾ, ನನ್ ಗಂಡ ಹೊಸ ಫ್ರಿಜ್ ತೊಗೊಂಬರಕ್ ಹೋಗ್ಯಾನ? ಹೌದನ? ತಡಿ ತಡಿ ಬಂದ್ ತಡಿ ನಾನು. ಏ ಬಾರ ಇಲ್ಲಿ ಬಾ, ಎದಕ್ ಓಡ್ ಹೊಂಟಿ? ಅಯ್ಯೋ ನಾ ಈಕಿ ಮುಂದೊಳೆ ಹೇಳಿದ್ ಬಿಡು, ನನ್ನ ಗಂಡ ಹೊಸ ಫ್ರಿಜ್ ತರಕ್ ಹೋಗ್ಯಾನ ಅಂತಂದ್ ಹೇಳಿ. ಈಗ ಈಕಿ ಹೋಗಿ ಊರ್ಗೆಲ್ಲಾ ಡಂಗ್ರ ಹೊಡೆದ್ ಬರ್ತಾಳ ಈಕಿ. ಗೀತಿ ಗೀತಿ ಏನ್ ಮಾಡಕತ್ತಿ ಒಳಗ? ಬಾರ ಹೊರಗ. ಯಾರ ಯಾರ ಒದ್ರಕತ್ತಿರಲ್ಲ? ಅಯ್ಯ ಗಿರ್ಜಿ ನೀ ಎಲ್ಲೇ? ಬಾರ, ಬಾಳ ದಿನಕ್ ಬಂದಿಲ್ಲ ಮನೆಗೆ ಬಾ. ಏನ್ ಲೇ ಗೀತಿ, ನಿನ್ ಗಂಡ ಹೊಸ ಫ್ರಿಜ್ ತೊಂಬರಕ್ ಹೋಗ್ಯಾನಂತ ಒಂದ್ ಮಾತು ಹೇಳಿ ನೀನ್ ನನಗ. ಅಲ್ಲಲೇ ನನ್ ಗಂಡ ಏನಾರ ತಗೊಂಬಂದಂದ್ರ ನಾನ್ ಲಘುನ ಹೋಗಿ ಗೀತಾ ತೋರ್ಸ್ ಬರ್ತೀನಿ ಅಂತ ಹೇಳಿ ತಗೊಂಬಂದ್ ತೋರಿಸ್ತೀನಿ ನಾನ್ ನಿನಗ. ನೀನ್ ನಿನ್ ಗಂಡ ತಗೊಂಬರಕ್ ಹೋದ್ರ ಫ್ರಿಜ್ ಒಂದ್ ಮಾತು ಹೇಳಿ ನೋಡ್ಲೆ ನೀ ನನಗ. ಹೌದ್ ಬಿಡ್ಲೆ ನೀನು ಗೀತಾ. ಹೌದಲೇ ನನ್ ಗಂಡ ಹೊಸ ಫ್ರಿಜ್ ತರಕ್ ಹೋಗ್ಯಾನ. ಹೌದು ನನ್ ಗಂಡ ಹೊಸ ಫ್ರಿಜ್ ತರಕ್ ಹೋಗಿರೋದು ನಿನಗ್ ಯಾರು ಹೇಳಿದ್ರೆ? ನಿನ್ ಗಂಡ ಫ್ರಿಜ್ ತರದ ನನಗಷ್ಟ ಅಲ್ಲ, ಇಡೀ ಊರ್ಗೆ ಗೊತ್ತಾಗೈತಿ. ಹೌದು ನಿಮ್ ಮನಿಗೆ ಬೆಳಿಗ್ಗೆ ಯಾರ್ ಬಂದೋಗ್ಯಾರ ಹೇಳು, ಸ್ವಲ್ಪ ನೆನಪ್ ಮಾಡ್ಕೆ ನೀನ. ಊರಿಗೆಲ್ಲ ಡಂಗ್ರ ಹೊಡ್ಯಕಿ ಬಂದ್ ಹೋಗ್ಯಾಳಿಲ್ಲ, ಆಕಿನ ನಿಂತಲ್ಲಿ ಹೊರಗ ಡಂಗ್ರ ಹೊಡ್ಯಾಕೈತ ನೋಡು. ಅಯ್ಯೋ ನನ್ನ ಗಂಡ ಹೊಸ ಫ್ರಿಜ್ ತಗೊಂಬರಕ್ ಹೋಗಿದ್ದ ಆಕಿ ಹೇಳ ನಿನಗ. ಅಯ್ಯೋ ಇನ್ನು ಯಾರ್ಯಾರು ಹೇಳ್ತಾಳೆ ಆಕೆ. ಬಾ ಬಾ ಕುಂದ್ರ ಬಾ, ನನ್ ಗಂಡ ಹೊಸ ಫ್ರಿಜ್ ತಗೊಂಬಂದ್ಮೇಲೆ ಇಡುವಂತೆ ಸೊಪ್ಪ ಕುಂದ್ರ, ಸ್ವಲ್ಪ ನಾ ಅಡಿಗೆ ಮಾಡಿ ಬರ್ತೀನಿ ಅಲ್ಲಿ ಮಠ.
ಏನವ ಗೀತಾ, ಅದೇನ ಮನ್ಯಾಗ? ಮತ್ ಯಾರ್ ಬಂದ್ರು ಅಯ್ಯೋ ನಮ್ಮ ಮನಿಗೆ? ಅಯ್ಯ ಚಿಗವ್ವ, ನೀ ಏನ್ ಬೇ? ಬಾ ಕುಂದ್ರ ಬಾ. ಏನವ ಗೀತಾ, ಊರಾಗೆಲ್ಲ ಒಂದ ಸುದ್ದಿ, ಮತ್ತ ಆ ಸುದ್ದಿ ಖರೆ ಏನ? ನಿನ್ ಗಂಡ ಏನ ಮನಿಗೆ ಬ್ರಿಡ್ಜ್ ತರಕತ್ತಾನಂತಲ್ಲ, ಬ್ರಿಡ್ಜ್? ಹೌದು ಬೇ, ನನ್ ಗಂಡ ಫ್ರಿಜ್ ತರಕ್ ಹೋಗ್ಯಾನ, ಆದ್ರ ಇನ್ನೂ ಬಂದಿಲ್ಲ. ಬಾ ಕುಂದ್ರ ಬಾ, ಬರ್ತಾರ ಈಗ.
ಏನ್ ಮಾಡಾಕತ್ತೀರಿ?
ಮತ್ತ್ಯಾರ್ ಬಂದ್ರು? ಇಷ್ಟೋ ತಕನ ಇಬ್ರು ಹೆಣ್ಮಕ್ಳ ದನಿ ಕೇಳ್ತ, ಈಗ ಗಂಡ್ಮಕ್ಳ ದನಿ ಕೇಳಕತ್ತಲ್ಲ. ಅಯ್ಯ ನೀ ಏನ್ಲ, ಬಾ.
ಮತ್ತೆ ನೋಡ್ರಿ ಇಲ್ಲಿ ನಾವೊಂದ ಸುದ್ದಿ ಕೇಳಿದ್ದೆ, ಅದ ಸುದ್ದಿ ಮತ್ತೆ ಕರೆನ ಸುಳ್ಳೆ? ಮತ್ತೆ ನಿಮ್ ಗಂಡ ಏನ ಹೊಸ ತರ ಅಂತಲ್ಲ ಫ್ರಿಜ್, ಕರೆನ ಸುಳ್ರಿ ಮತ್ತೆ?
ಹೌದಪ್ಪ ತಮ್ಮ, ನನ್ ಗಂಡ ಫ್ರಿಜ್ ತೊಗೊಂಬರಕ್ ಹೋಗ್ಯಾನ. ಯಾಕ, ನಿನಗೆ ಯಾರು ಹೇಳಿದ್ರ?
ಇವ್ರಿಗೆ ನೋಡಿ ಇಲ್ಲಿ, ನಿನ್ಗೆ ಯಾರು ಹೇಳಿದ್ರ ಅಂತ. ಅಲ್ಲಿ ನಿಮ್ ಹೆಸರ್ಲಿ ಡಂಗರ ಆಡತ್ತಾಳಕಿ ಡಂಗರ.
ಆ ಆಕಿ ಹೇಳಿದ್ಲನ? ಬಾರಪ್ಪ ಬಾ, ಇಡುವಂತಿ, ನನ್ ಗಂಡ ಇನ್ನೂ ತಂದಲ್, ಬಾ ಕುಂದ್ರ ಬಾ ನೀನ. ಹೌದಲ್ಲ, ನಿನ್ನ ಮದುವೆ ಯಾವಾಗ ಇನ್ನ?
ಹೋಗ್ರಿಪ್ಪ, ನನಗ ನಾಚಿಕೆ ಬರ್ತೈತಿ. ಮತ್ತೆ ನಿಮ್ಮಂಗ ಗಿಫ್ಟ್ ಹುಡುಗಿ ಸಿಕ್ಕ್ರ ನಾನು ಮದ್ವೆ ಹಾಕೇನಿ.
ಬಾರಪ್ಪ ಬಾ, ಕುಂದ್ರ ಬಾ ನೀನ ಇಲ್ಲೇ. ಅಯ್ಯ, ನಾವ್ ಒಳಗ್ ಹೋದ್ರ ಈಗ ಏನ್ ಉಪಯೋಗ ಇಲ್ಲ. ಯಾಕಂದ್ರ ನಮ್ಮ ಮನಿಗ್ ಬಂದ್ ಹೋಗ್ಯಾಳಲ್ಲ ಬೆಳಿಗ್ಗೆ ಆಕಿ ಊರಿಗೆಲ್ಲ ಡಂಗ್ರ ಹೊಡ್ಯಾಕಿ. ಇನ್ನು ಹೋಗಿ ಯಾರ್ಯಾರು ಹೇಳ ಏನ, ಅವ್ರೆಲ್ಲಾರು ಬರ್ತಾರ. ಈಗ ನಾ ಇಲ್ಲೇ ಕುತ್ಕೊಂಡ್ಬಿಡ್ತೇನೆ. ಕುಂದ್ರ ಕುಂದ್ರ ಬೇ ಚಿಗವ್ವ. ಇವ ಏನ್ ತಗೊಂಬಂದಿ ಸಪ್ಪ? ಮುಲ್ಲಂಗಿ ಮೆಂತೆ ಏನ? ಇವ ತಡಿ, ತಗೊಂಬರಕ್ ಹೋಗ್ಯಾರ ಅವ್ರ ಫ್ರಿಜ್, ತಗೊಂಬಂದ್ಕೊಳ್ಳಿ ಇಡುವಂತ ನೀನ. ಅಲ್ಲೇ ಗೀತಿ, ನಿನ್ ತೆಲಿಗಿಲಿ ಕೆಟ್ಟತೇನ? ನಿಮ್ ಮನೆಗೆ ಫಸ್ಟ್ ಬಂದಕಿ ನಾನ, ನಿನ್ನ ಫ್ರಿಜ್ನಾಗ ಫಸ್ಟ್ ಕಾಯಿಪಲ್ಲೆ ಇಡ್ಬೇಕ ನಾನ. ನೋಡಿಲ್ಲ, ನಾನ ಚೌಳಿಕಾಯಿ, ಮೆಣಸಿನ್ಕಾಯಿ, ಆಲೂಗಡ್ಡಿ, ಕ್ಯಾರೆಟ್ ಎಲ್ಲಾ ತಗೊಂಬಂದಿನ ಇಡಾಕ. ನಿನ್ನ ಫ್ರಿಜ್ನಾಗ ನಾನ್ ಫಸ್ಟ್ ಇಡ್ತೀನಿ. ನೀನು ನಿಮ್ ಚಿಗವ್ಗ ಹೇಳಕತ್ತಿಯಲ್ಲ, ನೀನ ಇಡು ಒಂದ್ ತಗೋಬೇ ಚಿಗವ್ವ ಅಂತಂದ್ ಹೇಳಿ. ಹೌದ್ ಬಿಡ್ಲೇ ಗೀತಿ ನೀನ. ಏ ಸುಮ್ ಕುಂದ್ರ ಬಗ್ಗು, ಊರ್ ಬಗ್ಗು. ಆ ಗೀತಾಗ ಯಾಕೆ ಸುಮ್ ಕುಂದ್ರ ಅನ್ನಕತ್ತಿದ್ದಿ? ಈ ಕೊತ್ತಂಬರಿ ತಗೊಂಡ್ ಫ್ರಿಜ್ನಾಗ ಇಡ್ತೀನಿ, ಈ ಮುಲ್ಲಂಗಿ ತಗೊಂಡ್ ನಿನ್ ಬಾಯಾಗ ತುರುಕ್ತೀನಿ ನೋಡು. ನಾನು ಅವ್ರ ಚಿಗವ್ವದೀನಿ, ಆಕೆ ಕಷ್ಟ ಸುಖಕ್ಕೆಲ್ಲ ನಾ ಬರ್ತೀನಿ ಫಸ್ಟ್ ಕೇಳಾಕ. ಆಕೆ ಫ್ರಿಜ್ನಾಗ ಇವತ್ತ ನಾನ ಫಸ್ಟ್ ಇಡಕ್ಕೆಲ್ಲ ಸಪ್ಪ. ನೀ ಏನ್ ಇಡ್ತಿ? ಸುಮ್ ಕುಂದಿರ್ತೆ ಇಲ್ಲ? ಬಗ್ಗು ಊರ್ ಬಗ್ಗೆ. ಸುಮ್ ಕುಂದ್ರ, ಸುಮ್ ಕುಂದ್ರ. ಇಲ್ಲಿ ಯಾರು ಯಾರಿಗೂ ಚಿಗವನಲ್ಲ, ದೊಡ್ಡವನಲ್ಲ. ಆಕಿ ಮನೆಗೆ ಫಸ್ಟ್ ನಾ ಬಂದಿನಿ, ನಾನ ಫಸ್ಟ್ ಕಾಯಿಪಲ್ಲೆ ಇಡಾಕಿ. ಏ ಗೀತಾ, ಹೇಳ ನಿಮ್ ಚಿಗವ್ಗ ಫಸ್ಟ್ ನಾನ್ ಇಡ್ಬೇಕಂತಂದ್ ಹೇಳಿ. ಸುಮ್ ಕುಂದ್ರ ಪತ್ರಳಿ, ಊರ್ ಪತ್ರಳಿ. ಆ ಗೀತನ ಫ್ರಿಜ್ನಾಗ ಫಸ್ಟ್ ನಾನ ಇಡಕ್ಕೆಲ್ಲ ತರಕಾರಿನ. ಏ ಗೀತಾ, ಹೋಗ. ಈ ಪತ್ರೊಳ್ ಕೂಡ ಏನ್ ಹಚ್ಚಿದಿ? ಈ ಪತ್ರೊಳ್ ಕೂಡ ಮಾತಾಡ್ ಮಾತಾಡಿ ನನ್ ತಲಿ ಚಿಟ್ಟನ್ನಕತ್ತ. ಹೋಗಿ ಒಂದ್ ಕಪ್ ಚಾ ಮಾಡ್ಕೊಂಡ್ ಹೋಗುವ ಹೋಗಿ. ಅಯ್ಯ ಹೌದ್ ನೋಡ್ಬೇ ಚಿಗವ್ವ, ನಿಮ್ಮಿಬ್ಬರು ಜಗಳ ಕೇಳಿ ಕೇಳಿ ನನ್ಗೂ ತಲಿ ಚಿಟ್ಟನ್ನಕತ್ತೈತಿ. ನಾ ಹೋಗಿ ಚಾ ಮಾಡ್ಕೊಂಡ್ ಬರ್ತೀನಿ ತಡಿ, ನನಗೂ ಆಕತಿ ನಿಮ್ಗೂ ಆಕತಿ. ತಗೋರ್ಲೆ ಗಿರ್ಜಿ ಚಾ, ಕೊಡಲೆ ಚಾನ. ತಗೋಬೇ ಚಿಗವ್ವ ಚಾ. ತಗೋ ತಮ್ಮ, ಚಾ ತಗೋ ನೀನ.
ಗೀತಾ, ಗೀತಾ, ಬಾರ ಅಯ್ಯವ್ವ. ಅಲ್ಲ, ನಿನ್ನ ಗಂಡ ಯಾವಾಗ ಬರ್ತಾನ ಬ್ರಿಡ್ಜ್ ತಗೊಂಡ್? ನೋಡಿಲ್ಲ, ನನ್ ಸೊಪ್ಪೆಲ್ಲ ಬಾಡಕತ್ತೇವ. ಲಗುನ ನಾನು ಸೊಪ್ಪಿಟ್ಟ ಮನೆಗ್ ಹೋಗ್ಬೇಕ. ಯಾಕ್ ಬೇ ಚಿಗವ್ವ, ಯಾಕ್ ಕರ್ದಿ? ತಡಿ ಬೇ ಚಿಗವ್ವ ತಡಿ, ಅಷ್ಟ್ ಯಾಕೆ ಅರ್ಜೆಂಟ್ ಮಾಡಕತ್ತಿದಿ? ನಿನಕಿನ ಅರ್ಜೆಂಟ್ ನನಗೈತಿ ಫ್ರಿಜ್ಜಿಂದ. ಹೋಗ ಯಾವಾಗ ಗೀತಾ, ನಿನ್ ಗಂಡ ಯಾವಾಗ ತಗೊಂಬರ್ತಾನೆ ನಾ ಬ್ರಿಡ್ಜ್? ನನಗ್ ಕುತ್ಕೊಂಡ್ ಕುತ್ಕೊಂಡ್ ಸಾಕಾತವ, ನನ್ ತಲೆ ನೋಯಾಕತ್ತ. ಇನ್ನೊಂದ್ ಕಪ್ ಚಾ ಮಾಡ್ಕೊಡ ಏವ. ಅಲ್ ಬೇ ಚಿಗವ್ವ, ಈಗ 3 ಸಲ ಚಾ ಕುಡ್ದಿ ನೀನ್, ನಿನಗೆ ಇನ್ನೊಂದ್ ಬೇಕೇನ ಚಾ? ಆ ತಗೋ, ಹೋಗಿ ಮಾಡ್ಕೊಂಡ್ ಬರ್ತೀನಿ. 3 ಸಲ ನಾ ಮಾಡ್ಕೊಟ್ಟಿನಂತ ಇನ್ನೊಂದ್ ಸಲ ಮಾಡ್ಕೊಂಡ್ ಬರ್ತೀನಿ ತಡಿ. ಚಿಗವ್ವ ಚಾ ಕುಡಿ ಬೇ, ಚಾ ಅಂದೆಲ್ಲ ಕುಡಿ ಚಾನ. ಗಿರ್ಜಿ ನೀನು ಕುಡಿ ಚಾನ. ಏ ತಮ್ಮ, ನೀ ಎಲ್ ಹೊಂಟಿ? ಕುಡಿಬೇಲ್ ಚಾ ಹಿಡಿ.
ನೋಡ್ರಿ ಇಲ್ಲಿ, ನನಗೀಗ ಚಾ ಬೇಡ, ನನಗೀಗ ಹಾಲ್ ಬೇಕ ಹಾಲು. ಯಾಕೆ ಕೇಳ್ರಿ, ನಾನ್ ನನಗ ಮತ್ತ ಹುಡುಗಿ ನೋಡಾಕ್ ಬರಾಕತ್ತ, ಅದಕ್ಕೆ ನಾನು ಹೋಗಿ ಈಗ ಹಾಲ್ ತಗೊಂಬರ್ತೇನಿ.
ಇನ್ನ ಚಾ ಬೇಡ ನಿನಗ? ನೋಡು, ನಮ್ದು ಫ್ರಿಜ್ ಇಂದ ದೇಶ ಹೆಂಗೈತ್ ನೋಡು. ಇವತ್ತು ನಮ್ಮ ಮನಿಗೆ ಫ್ರಿಜ್ ಬರಾಕತೈತಿ, ನಾಳೆ ನಿನಗ ನೋಡಾಕ್ ಬರಾಕತ್ತಾರ. ಲಘು ಹೋಗಿ ಹಾಲಿನ ಪ್ಯಾಕೆಟ್ ತಗೊಂಡ್ ಹೋಗ್ ನೀನ. ನನ್ ಗಂಡ ಈಗ ಫ್ರಿಜ್ ತಗೊಂಬರ್ತಾನ, ಫ್ರಿಜ್ನಾಗ ಇಡುವಂತೆ ಹಾಲಿನ ಪ್ಯಾಕೆಟ್. ಲಘು ಬಾ ನೀನ.
ಏನ್ ಮಾಡತ್ತೀನಿ? ಯಾರೂಪ ಯಾರು ಇರಲ್ಲ? ಏನ್ ನಮ್ಮ ಮನ್ಯಾಗ ಏನ್ರ ಕಾರ್ಯಕ್ರಮ ಐತೆ ಮತ್ತೆ? ಏ, ಏನ್ ಮಾಡತ್ತೀನಿ ನೀನ?
ಐ ಬಂದ್ರೇನ್ರಿ ನೀವು? ನೀವ್ ಬಂದ್ರಿ ಅಂದ್ರ ಅದು ಬಂದಿರ್ತೈತ್ರಿ. ಗಂಡ ಅಂದ್ರ ನಿಮ್ಮಂಗಿರ್ಬೇಕ್ ನೋಡ್ರಿಪ್ಪ. ನನಗಂತ್ರ ಬಾಳ ಖುಷಿ ಆಕತೈತ್ ನೋಡ್ರಿ ನೀವ್ ಬಂದದ್ದು.
ಅಲ್ಲ, ನಿಮ್ ಮನ್ಯಾಗ ಏನ್ ಮಾಡಕತ್ತಿ? ಅವ್ರ ಬಂದಾರಲ್ಲ, ಯಾರವ್ರ? ನಿಮ್ ಮನ್ಯಾಗ ಏನ್ ಮಾಡಕತ್ತೀವೋ ಏನೋ, ನನಗಂತೂ ಒಂದು ತಿಳಿಯವಲ್ದು ಹೋಗ. ನನ್ನ ತಲಿ ಇವತ್ತ ಚಿಟ್ಟನಾಗತ್ ಹೋಗ. ನನಗೂ ಸ್ವಲ್ಪ ಬಿಸಿ ಬಿಸಿ ಚಾ ಮಾಡ್ಕೊಡ ನನಗೆ.
ಬರ್ರಿ ಬರ್ರಿಪ್ಪ, ಈಗ ಒಂದ್ 20 ಸಲ ಚಾ ಮಾಡ್ಕೊಟ್ಟಿನ್ರಿ ಅವ್ರಿಗೆ. ಈಗ ಚಾ ಕಿಟ್ಟಿನ್ರಿ, ಅವ್ರಿಗೂ ಆಕತ್ರಿ ನಿಮ್ಗೂ ಆಕತ್ರಿ. ತಡ್ರಿ, ಚಾಕ್ ಏನ್ ಹಾಕಿನ ಈಗ ಮಾತ್ ಮಾತ್ನಾಗ? ಅಯ್ಯೋ, ಚಾಪುಡಿ ಹಾಕಿನಿ, ಸಕ್ರೆನ ಹಾಕಿಲ್ಲ ನೋಡ್ ನಾನು. ಅಯ್ಯೋ, ಸಕ್ರೆ ಖಾಲಿ ಆಗೈತಿ ರೀ, ಸಕ್ರೆ ಖಾಲಿ ಆತ.
ಅಕ್ಕ, ಏನ ಸಕ್ಕರೆ ಖಾಲಿ ಆತೆ? ಏ ನಿಮ್ ಮೌನ, ನೀ ಏನ್ ಮಾಡಕತ್ತಿ, ಏನ್ ಮಾಡಕತ್ತಿ ನೀನ? ನೋಡಿಲ್ಲಿ, 1 ಕೆಜಿ ಸಕ್ಕರೆ ತಗೊಂಬಂದಿನ ನಾವು 2 ದಿನ ಆಗಿಲ್ಲ, ಆಗ್ಲೇ ಪೂರಾ ಸಕ್ಕರೆ ಖಾಲಿ. ಅವ್ರು ನೋಡಿದ್ರಲ್ಲಿ ಮಸ್ತ್ ಕುಡಿಯಾಕ್ತಾರ ಚಾ. ನಮಗ್ ನೋಡಿಲ್ಲಿ ಒಂದು ಕಪ್ ಚಾನು ಗತಿಲಿ ಹೋಗ್.
ಯವ್ವ ಮಗಳ ಗೀತಾ, ಗೀತಾ ಬಾರ ಯವ್ವ. ನಿನ್ ಗಂಡ ಬಂದೆ ಅಂದ್ರ ಒಳಗ ಸೇರ್ಬಿಡ್ತೇವ ನೀನ. ಆ ಹೊರಗ ಬ್ರಿಡ್ಜ್ ಇಟ್ಟು ಬಂದ ನನ್ನ ನಿನ್ ಗಂಡ, ತಗೊಂಬರ ಬಾಯಿಲ್ ಒಳಗ ಪೂಜೆ ಮಾಡಿ ಲಗುನ ಸಪ್ಪಿಟ್ಟ ನಾ ಹೊಕ್ಕಿನ ಮನಿಗೆ. ತಡ್ರಿ, ಯಾಕ ಚಿಗವ್ ಕರ್ಯಾಕತ್ತಾಳ್ರಿ. ಹೌದು ಬೇ, ನಾನು ನೆನಪ ಹಾರ್ಬಿಟ್ ನೋಡ. ನಿಮಗೆ 20 ಸಲ ಚಾ ಮಾಡ್ ಮಾಡ್ ಕೊಟ್ಟು ಅಲ್ಲಿ ಒಳಗ ಸಕ್ರೆ ಖಾಲಿ ಆಗೈತಿ. ನನ್ ಗಂಡ ಚಾ ಸಕ್ರಿಲ್ಲ ಅಂತೇಳಿ ಬೈಯಾಕತ್ತಾನ. ನಾನು ಫ್ರಿಜ್ ಕೇಳದ ನೆನಪ ಹಾರ್ಬಿಟ್ ನೋಡು. ತಡಿ ಕೇಳತ್ ನನ್ ಗಂಡಗ.
ರೀ ಗಿರ್ಜವ್ವ ಮತ್ತ ಚಿಗವ್ವ ಬಂದ್ ಎಷ್ಟೊತ್ತಾತ್ರಿ? ಅವ್ರು ನಮ್ ಫ್ರಿಜ್ನಾಗ ಕಾಯಿಪಲ್ಲೆ ಇಡಾಕ್ ಬಂದಾರ್ರಿ. ಆಕಿ ನೋಡ್ರಲ್ಲ ಚಿಗವ್ವ ಮೆಂತೆ ಸೊಪ್ಪು, ಮುಲ್ಲಂಗಿ, ಪಾಲಕ್, ಕೊತ್ತಂಬರಿ, ಕರ್ಬೇ ಎಲ್ಲಾ ತಗೊಂಬಂದಾಳ್ರಿ. ಈಗ ಗಿರ್ಜಿ ಆ ಬೀನ್ಸ್, ಕ್ಯಾಬೇಜ್ ಎಲ್ಲಾ ತಗೊಂಬಂದಾಳ್ರಿ ಇಡಾಕ. ಮತ್ತ ಅದನ್ನ ಎಷ್ಟೊತ್ ಹೊರಗಿರ್ತೀರಿ, ಹೋಗಿ ತಗೊಂಡ್ ಹೋಗ್ರಿ ಲಘು ಒಳಗ ಪೂಜ್ ಮಾಡಿ ಲಘು ಅದ್ರೊಳಗ ಕಾಯಿಪಲ್ಲೆ ಇಡಾನಂತ್ರಿ.
ಏ ಏನ್ ತಂಬರ್ಬೇಕ, ಏನ್ ತಂಬರ್ಬೇಕು ನಿನಗೆ? ಲಗು ಚಾ ಮಾಡ, ಮೊದಲು ಚಾ ಮಾಡೆ.
ಏನ್ರಿಪ್ಪ ನೀವು ಎಷ್ಟು ಮಸ್ಕರಿ ಮಾಡ್ತೀರಿ ನೀವು? ಅದ್ರಿ ನಮ್ದು ಡಬಲ್ ಡೋರಿಂದ ಫ್ರಿಜ್ ತಗೊಂಡ್ ಹೋಗ್ರಿ ಒಳಗ್ ಹೋಗಿ. ಎಲ್ಲಿ ಗಾಡಿಗಿಟ್ರೇನ್ ಹೊರಗ? ತಗೊಂಡ್ ಹೋಗ್ರಿ ಲಗುನ ಹೋಗಿ.
ಏನ್ ಡಬಲ್ ಡೋರ್, ಏನ್ ಡಬಲ್ ಡೋರ್? ಅಲ್ಲ, ನೀನ ಫ್ರಿಜ್ ಫ್ರಿಜ್ ಅನ್ನಕತ್ತಿ, ಫ್ರಿಜ್ ತಂಬರೋಣಂತೆ. ನೋಡಿಲ್ಲಿ, ಫ್ರಿಜ್ಗಿಂತ ಮೊದಲ ನಮ್ಮ ಮನ್ಯಾಗ ಕರೆಂಟ್ ಐತೇನೆ? ಕರೆಂಟ್ ಐತಿ? ಕರೆಂಟ್ ಇಲ್ಲ, ಏನಿಲ್ಲ. Double door, single door, fridge ಅದ ಇದ ಅಂತೆ. ಯಾರ್ಯಾರ ಬಂದಾರ ಮನಿಗೆ, ಅವ್ರಿಗೆಲ್ಲ ಚಾ ಮಾಡಿ ಮಾಡಿ ಚಾ ಮಾಡಿ ಕುಡಾಕತ್ತಿ 20 ಸಲ ನೀನೆ. ಇಲ್ಲ ನಾ ಮನಿಗ್ ಬಂದ್ರೆ ಒಂದ್ ಕಪ್ ಚಾ ಇಲ್ಲ ಇಲ್ಲಿ. ಮತ್ತೆ ಫ್ರಿಜ್ ಅಂತ ಫ್ರಿಜ್.
ಅಯ್ಯೋ ಅಯ್ಯೋ, ಹಣೆ ಬಾರ ಉತ್ಸವ. ಅಯ್ಯೋ ಅಯ್ಯೋ ರೀ, ಅದಕ್ಕ ರೀ ರೀ ನೀವ್ ಮೊನ್ನೆ ತಗೊಂಬಂದಿದ್ರಲ್ರಿ ಟಿವಿನ, ದೊಡ್ಡ ಟಿವಿನ, ಅದನ್ನ ಟಿವಿ ನಾನು ಸ್ವಿಚ್ ಹಾಕಿ ಹಚ್ಚ ಹಚ್ಚಾಕತ್ತೀನಿ ಹಚ್ಚ ಹಚ್ಚಾಕತ್ತೀನಿ, ಹತ್ತಾವಲ್ತ್ರಿ ಅದ ಟಿವಿ. ಅದಕ್ಕ ನಾನ್ ಸಿಟ್ಟು ಬಂದು ಮ್ಯಾಲೆತ್ತಿ ತಳಗ್ ಕೈ ಬಿಟ್ಬಿಟ್ಟೆ ಟಿವಿನ ರೀ. ನನಗ ಇವತ್ತು ಗೊತ್ತಾತ್ ನೋಡ್ರಿ, ಅದು ನೀವ್ ಹೇಳಿದ್ಮೇಲೆ ನಮ್ಮ ಮನ್ಯಾಗ ಕರೆಂಟ್ ಇಲ್ಲ ಅನ್ನೋದು.
ಏನ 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 ಟಿವಿ ಹೊಡೆದಿ? ನಾನ್ ನಿನಗ ಹೆಂಗ್ ಹೇಳ್ಬೇಕ, ಏನ್ ಹೇಳ್ಬೇಕ ನನಗಂತೂ ಒಂದು ತಿಳಿಯೋದು ಹೋಗ. ಅಲ್ಲ ನೋಡಿಲ್ಲಿ, ನಾನು ಟಿವಿ ತಗೊಂಬಂದ, ವಾಷಿಂಗ್ ಮಿಷಿನ್ ತಗೊಂಬಂದ, ಫ್ರಿಜ್ ತಗೊಂಬಂದ, ಎಲ್ಲ ತಗೊಂಬಂದಿಟ್ಟೆ. ಒಂದೊಂದ ಒಂದೊಂದ ಸಾಮಾನ್ ಜೋಡಿಸಿ ನಾನು ಕರೆಂಟ್ ತಗೋಬೇಕಂತ ಹೇಳಿ ನಾ ಅನ್ಕೊಂಡ್ರೆ, ನೀ ಏನ ನೀ ಏನ ನೀ ಏನ್ ನೀನ ನಿನಗ ಸ್ವಲ್ಪ ಬುದ್ಧಿ ಆಯ್ತು ಇಲ್ಲ ನಿನಗೆ? ಆ ಟಿವಿ ಹಚ್ಚಿದ್ಲಂತೆ, ಟಿವಿ ಹೊಡೆದ ಬಿಟ್ಲಕ್ಕಿ.
ಆ ಬಂದ ಬೇ ಚಿಗವ್ವ, ದೊಡ್ಡವ, ಗಿರ್ಜಿ ಬಂದ್ ತಡಿ. ರೀ ರೀ, ಆ ದೊಡ್ಡವ ಮತ್ತ ಚಿಗವ್ವ ಕರೆಕತ್ತಾರ್ರಿ. ಅವ್ರಿ ಪಾಪ ಮತ್ತ ನಾಷ್ಟಾನ ಚಾ ಬೇಕಂತ ಹೇಳಿ ಕೇಳಿ ಬರ್ತೀನಿ. ಆ ರೀ, ನೀವ್ ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ಬ್ಯಾಡ್ರಿ.
ಹಕ್ಕಾಗಿದ್ದಾರ ಅವನ. ನನ್ನಂತ ಹೆಂಡತಿಯ ದೇವ್ರ ಯಾರಿಗೂ ಕೊಡ್ಬಾರ್ದಪ್ಪ, ಯಾರು ಕೊಡ್ಬಾರ್ದೆ. ನನ್ನಂತ ಹೆಂಡತಿಯ ದೇವ್ರ ಯಾರ ಕೊಟ್ಟಪ್ಪ ಅಂತ ಹೇಳಿದ್ರ ಮನಿ ಗುಡಿಸಿ ಗುಂಡಾತರ ಆಗೇ ಬರ್ತೈತಿ.